ಗ್ರಾಮೀಣ ರಸ್ತೆ ಸಂಪರ್ಕ ರಸ್ತೆಯ ಎರಡು ಬದಿಗಳಲ್ಲಿ ಜಾಲಿ ಮುಳ್ಳಿನ ಗಿಡಗಳು ಬೆಳೆದು ಅಪಘಾತಕ್ಕೆ ಕೈಬೀಸಿ ಕರೆಯುವಂತಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಗ್ಗೆರೆ ಗ್ರಾಮದಿಂದ ಮದ್ದನಕುಂಟೆ ಗ್ರಾಮಕ್ಕೆ ಹೋಗುವ ರಸ್ತೆಯ ಎರಡು ಬದಿಯಲ್ಲೂ ಸೀಮೆ ಜಾಲಿ ಬೆಳೆದು ರಸ್ತೆ ಕಾಣದಂತಾಗಿದೆ. ರೈತರ ಜಮೀನುಗಳಿಗೆ ಕೃಷಿ ಚಟುವಟಿಕೆ ಹಾಗೂ ರೈತರು ಬೆಳೆದ ಬೆಳೆಗಳನ್ನು ಸಾಗಾಟಕ್ಕೂ ಕಿರಿದಾಗಿರುತ್ತದೆ. ಈ ರಸ್ತೆಯಲ್ಲಿ ವಾಹನ ಸವಾರರು ಎಚ್ಚರದಿಂದ ವಾಹನ ಸವಾರಿ ಮಾಡಬೇಕು. ಸ್ವಲ್ಪ ಯಾಮಾರಿದ್ರೂ ಮುಖಾಮುಖಿ ಡಿಕ್ಕಿ ಗ್ಯಾರಂಟಿ. ರಸ್ತೆ ದುರಸ್ತಿಗಾಗಿ ಅಧಿಕಾರಿಗಳ ಗಮನ ಸೆಳೆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆಗೆ ಬೆಳೆದ ಸೀಮೆ ಜಾಲಿ ತೆರವುಗೊಳಿಸುವರೇ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ಗ್ರಾಮಸ್ಥರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಚಿತ್ರದುರ್ಗ ಡಿ ಜಿಲ್ಲೆ ಚಳ್ಳಕೆರೆ ತಾಲೂಕು ಹೆಗ್ಗೆರೆ ಗ್ರಾಮ, ಆ, ಸಾಣಿಕೆರೆ ಗ್ರಾಮ ಪಂಚಾಯತಿ ಇದು ಸೇರ್ತಕ್ಕಂಥದ್ದು. ಈ ರೋಡ್ ಬಂದುಬಿಟ್ಟು ಫುಲ್ ಜಾಲಿ ಬೆಳೆದಿದೆ. ನಾವು ಮೆಂಬರ್ ಗಮನಕ್ಕೆ ಹೇಳಿದ್ದೀವಿ, ಅವರು ವರ್ಕ್ ಮಾಡಿಕೊಡಿ ಅಂತ ಕೇಳ್ತಾ ಇದೀವಿ, ಅವ್ರು ವರ್ಕ್ ಮಾಡ್ತಿಲ್ಲ. ಈ ರೋಡ್ ಬಂದುಬಿಟ್ಟು ನಕಾಸಿ ಮೊದಲು ಕುಂಟಿಗೆ ಹೋಗ್ತಕ್ಕಂಥ ರೋಡ್ ಇದು. ಆ, ಈ ಆ ಕಡೆ ಈ ಕಡೆ ಜಾಲಿ ಬೆಳೆದ್ರಿಂದ ಯಾವನ ಆಪೋಸಿಟ್ ಗಾಡಿಗಳು ಬಂದರೆ ಒಬ್ರಿಗೊಬ್ರು ಹೊಡ್ಕೋಬೇಕಾಗತ್ತೆ. ಎಷ್ಟು ಹೇಳಿದ್ರು ಇದನ್ನು ರೆಸ್ಪಾನ್ಸ್ ಮಾಡ್ತಿಲ್ಲ. ಆದಷ್ಟು ಇದನ್ನು ರೆಸ್ಪಾನ್ಸ್ ಮಾಡ್ಬೇಕಂತೇಳಿ ನಮ್ಮ ಗ್ರಾಮಸ್ಥರಲ್ಲಿ, ನಮ್ಮ ಮೆಂಬರಲ್ಲಿ ಕೇಳ್ತಾ ಇದ್ದೀವಿ. ನಾವು ನಾವು ಮೆಂಬರ್ಗಳಿಗೆ ತಲುಪಿಸಿದ್ದೀವಿ ಹಾಗೂ ಪಿ ಡಿ ಒ ಸಮೇತ ಹೇಳಿದ್ದೀವಿ. ಆ ಪಿ ಡಿ ಒ ಆದ್ರೆ ಆತಂತ ಅವ್ರ ಸಮೇತ ಬಂದು ಒಂದು ಸತಿನೂ ನೋಡಿಲ್ಲ. ಈ ಕಡೆ ದಾರಿ ಕಡೆ ಬಂದುಬಿಟ್ಟು ಈ ಕಡೆ ನೋಡಿಬಿಟ್ಟು ಕೆಲಸ ಮಾಡಿಕೊಡ್ಬೇಕಂತ ಕೇಳ್ತೀವಿ ನಾವು.